ನಮಸ್ಕಾರ ವೀಕ್ಷಕರೇ, ನಾವಿವತ್ತಿಲ್ಲಿ ಮೈಸೂರಿನಲ್ಲಿರೋ ಮಾಲ್ಗೆ ಹೋಗ್ತಿದ್ದೇವೆ. ಸೊ ಯಾವ ಮಾಲ್ ಅಂತ ನೀವೇ ಗೆಸ್ ಮಾಡಿ. ಎನಿವೇಸ್, ಇನ್ ಫ್ಯೂ ಮಿನಿಟ್ಸಲ್ಲಿ ಗೊತ್ತಾಗುತ್ತೆ ನಿಮಗೆ. ತುಂಬ ಮೈಸೂರು ತುಂಬ ಪ್ರಶಾಂತವಾದ ಜಾಗ. ಯಾವ ಥರ ಭೇಟಿ ಮಾಡಿ, ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿದೆ ನೋಡಿ, ಇದು ನೆಕ್ಸಸ್ ಮಾಲು. ನಮ್ಮ ಬ್ಯಾಂಗ್ಳೂರಲ್ಲಿರೋ ಥರನೇ ಮೈಸೂರಲ್ಲಿ ಓಪನ್ ಆಗಿದೆ. ವೀಕೆಂಡಲ್ಲಿ ಹೋದ್ರಂತೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, because ವೀಕೆಂಡಲ್ಲೇ ಇಲ್ಲಿ ರಶ್ ಇರೋದು. ಸೊ ನಾವಿಲ್ಲಿ ಸೀದಾ ನಾವು ಟೆರೆಸ್ಗೆ ಹೋಗಿ ಚಿಲ್ಡ್ರನ್ ಸೆಕ್ಷನ್ಗೆ ಹೋಗಿದ್ವಿ. ಎಲ್ಲ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ ಮಕ್ಕಳಿಗೆ ಆಟ ಆಡೋದನ್ನೆಲ್ಲ. ಸೊ ನನ್ನ ಮಗು ಇನ್ನೂ ಚಿಕ್ಕದು, ಸೊ ನಾನೇನು ಆಟ ಆಡೋಕ್ಕೆ ಕೂರಿಸ್ಲಿಲ್ಲ. ಸೊ ಜಸ್ಟ್ ಒಂದು ವಿಸಿಟ್ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಇಲ್ಲಿ ನೋಡಿ, ಎಲ್ಲ ಥರದ್ದು ಗೇಮ್ಸ್ ಇದೆ. ಹೋದರೆ ಒಂದು ಸತಿ ವಿಸಿಟ್ ಮಾಡಿ. ಮಕ್ಕಳ ಜೊತೆ ಅಂತೂ ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಸೊ ಇದು ಫುಡ್ ಕೋರ್ಟು ಅದ್ರ ಪಕ್ಕದಲ್ಲೇ ಇರೋದು. ಸೊ ಹಂಗೆ ನಾವು ಡೈರೆಕ್ಟ್ ಫುಡ್ ಕೋರ್ಟ್ಗೆ ಹೋದ್ವಿ. So food court Barbeque Nation ಇದೆ ಆ್ಯಂಡ್ ಎಲ್ಲ ಥರದ್ದು ಮೆಕ್ಡೊನಾಲ್ಡ್ಸ್, ಹಟ್ಟಿ coffee, K F C, Empire, toys, so ಎಲ್ಲ ಥರದ್ದು ಶಾಪ್ಸು ಇದೆ. ಆ್ಯಂಡ್ ಈವನ್ ನಾವು ಆನ್ಲೈನಲ್ಲೂ ಇಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಈ ಥರ ಆರ್ಡ್ರ್ ಮಾಡ್ಬೋದು. ನಾವಿಲ್ಲಿ ಟೆಂಡರ್ ಕೋಕೋನಟ್ ಪುಡ್ಡಿಂಗ್ ತೊಗೊಂಡ್ವಿ, ಆಮೇಲೆ ಎಗ್ ಫ್ರೈಡ್ ರೈಸ್ ತೊಗೊಂಡ್ವಿ, ಜೊತೆಗೆ ಒಂದು ಮಸಾಲೆ ದೋಸೆ. ತುಂಬಾ ಚೆನ್ನಾಗಿತ್ತು. ಎಕ್ಸ್ಪೆನ್ಸಿವ್ ಅಂತ ಹೇಳಲ್ಲ, it was reasonable. So ಇದು ಒಂದು three mall storey it is building. ಎಲ್ಲ ಥರದ ಬ್ರ್ಯಾಂಡ್ಸ್ದು ಇದೆ. ಬಟ್ ಮೈಸೂರಲ್ಲಂತೂ ಒಂದು ಸ್ವಲ್ಪ ಯಾ ಕಮ್ಮಿನೇ ಜಾಸ್ತಿ ಬ್ರ್ಯಾಂಡೆಡ್ ಹೋಗೋದು. ಸೊ ನಾನಲ್ಲಿ ರಿಲಯನ್ಸಲ್ಲಿ ಮೂರು ಕುರ್ತಾಸ್ ತೊಗೊಂಡೆ ನೋಡಿ, ಇದೇ ನಾನು ತೊಗೊಂಡಿರೋದು.
ಆಮೇಲೆ ಗೋ ಕಲರ್ಸ್ಗೆ ಹೋಗಿದ್ವಿ. ಸೊ ಗೋ ಕಲರ್ಸಲ್ಲಿ ಒಂದೆರಡು ಲೆಗಿಂಗ್ಸ್ ತೊಗೊಂಡೆ. ಸಾರಿ, ಲೆಗ್ಗಿಂಗ್ಸ್ ಅಲ್ಲ, ಒಂದು ಜಗ್ಗಿಂಗ್ಸು ಮತ್ತು ಇನ್ನೊಂದು ಲೆಗ್ಗಿಂಗ್ಸು. ತುಂಬಾ ಒಳ್ಳೆ ಕ್ವಾಲಿಟಿ ಇದೆ. ಅದಾದಮೇಲೆ ಹಾಗೆ ಮೈಸೂರಿಗೆ ಹೋಗ್ಬಿಟ್ಟು MysorePalace ನೋಡದೆ ಇರೋಕ್ಕಾಗತ್ತಾ? ಸೊ MysorePalace ಸುತ್ತಾಡಿಕೊಂಡು ಹಾಗೆ ಬಂದ್ವಿ. ಸೊ ಇದೇ ಒಂದು ವ್ಲಾಗ್ ಸ್ನೇಹಿತರೆ, ಹೆಂಗಿತ್ತು ಅಂತ ಹೇಳಿ. ಬಾಯ್ ಬಾಯ್.